C I D ಅಂದ್ರೆ ಇಡೀ ದೇಶದಲ್ಲಿನೇ ಚಿರಪರಿಚಿತವಾಗಿರುವಂತಹ ಪತ್ತೇದಾರಿ serial. A C P Pradyumna, inspector Abhijit, inspector Daya, doctor Salunke, inspector Fredericks. ಇದು ತೊಂಬತ್ತರ ದಶಕದ ಧಾರಾವಾಹಿ ವೀಕ್ಷಕರು ಈ ಹೆಸರುಗಳನ್ನ ಮರ್ತಿರಲ್ಲ ಬಿಡಿ. ಸೋನಿ ವಾಹಿನಿಯಲ್ಲಿ ಪ್ರಸಾರವಾಗ್ತಾ ಇದ್ದಂತಹ ರೋಚಕ ಪತ್ತೇದಾರಿ CID ಈಗ ಹೊಸ ಅವತಾರದೊಂದಿಗೆ ಮತ್ತೆ ತೆರೆಗೆ ಬರಲು ಸಜ್ಜಾಗಿದೆ. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಮೊದಲ ಬಾರಿಗೆ ಪ್ರಸಾರವಾಗಿದ್ದ CID ಹಲವು ಕಂತುಗಳಲ್ಲಿ ಜನರ ಮೆಚ್ಚುಗೆಗೆ ಪಾತ್ರವಾಗಿತ್ತು. ನಂತರ ಎರಡ್ ಸಾವಿರದ ಹದಿನೆಂಟರವರೆಗೂ ಕೂಡ ನಿರಂತರವಾಗಿ ಈ ಧಾರಾವಾಹಿ ಪ್ರಸಾರವಾಗುತ್ತಲೇ ಬಂದಿತ್ತು. ಇದೀಗ ಆರು ವರ್ಷಗಳ ಬಳಿಕ ಸಿಐಡಿಯ ಎರಡನೇ ಆವೃತ್ತಿ ಪ್ರಸಾರವಾಗ್ತಾ ಇದೆ. ಹೌದು, ಡಿಸೆಂಬರ್ ಅಂತ್ಯದ ಒಳಗೆ CID ಸೋನಿ ಟಿವಿಯಲ್ಲಿ ಪ್ರಸಾರವಾಗುವ ಸಾಧ್ಯತೆಗಳು ಇವೆ ಅನ್ನೋ ಮಾಹಿತಿ ಕೂಡ ಲಭ್ಯ ಆಗಿದೆ. ಅಪರಾಧದ ಕೃತ್ಯದ ಜಾಡು ಹಿಡಿದು ಸಾಗುವಂತಹ CID ಪೊಲೀಸರು ರೋಚಕತೆಯನ್ನ ಹೆಚ್ಚಿಸಿ ಕುತೂಹಲವನ್ನ ಮೂಡಿಸುವಂತೆ ಮಾಡ್ತಾ ಇದ್ರು. ಕ್ಲೂಗಳನ್ನೇ ಹಿಡಿದು ಅಪರಾಧಿಯ ಹೆಡೆಮುರಿ ಕಟ್ಟೋದು ನಿಜಕ್ಕೂ ರೋಚಕವಾಗಿದೆ. ಶೀಘ್ರದಲ್ಲಿನೇ ಯಾವಾಗಿನಿಂದ CID ಪ್ರಸಾರವಾಗುತ್ತೆ ಅನ್ನೋದನ್ನ ಸೋನಿ ಟಿವಿ ಬಹಿರಂಗ ಮಾಡಲಿದೆ.